ಎಲ್ರಿಗೂ ನಮಸ್ತೆ. ಎಲ್ಲರೂ ಕೂಡ ಹೆಂಗಿದ್ದೀರಿ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಸೂಪರಾಗಿದ್ದೀನಿ ನೋಡಿ. ಏನಪ್ಪ ತುಂಬ ದಿನಗಳ ನಂತರ ಬಂದಿದ್ದೀನಿ ಅಂತ ಆಶ್ಚರ್ಯಪಡ್ತೀರಾ? ಹೌದು, ತುಂಬ ದಿನಗಳ ನಂತರ ಮತ್ತೆ ಇವತ್ತು ಒಂದು ರೆಸಿಪಿ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಬ carrot halwa. ಅತಿ ಸುಲಭವಾಗಿ ಪಟಾಪಟ್ ಅಂತ carrot halwa ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ನೋಡಿ, ನಾನು ಒಂದು ಕಾಲು ಕೆ ಜಿಯಷ್ಟು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಗ್ಯಾಸ್ ಮೇಲೆ ನಾನು ಒಂದು ಕಡಾಯಿನ ಇಟ್ಬಿಟ್ಟು ಕಡಾಯಿಗೆ ಸ್ವಲ್ಪ ಜಿ ಆರ್ ಬಿ ತುಪ್ಪನ ಆ್ಯಡ್ ಮಾಡಿ ಅದಕ್ಕೆ ಡ್ರೈ ಫ್ರೂಟ್ಸನ್ನು ಯಾವ್ಯಾವೆಲ್ಲ ನಿಮಗೆ ಡ್ರೈ ಫ್ರೂಟ್ಸ್ ಬೇಕಿರುತ್ತೋ ಆ ಡ್ರೈ ಫ್ರೂಟ್ಸನ್ನು ಎಲ್ಲ ಹಾಕಿ ಚೆನ್ನಾಗಿ ಗೋಲ್ಡನ್ ಫ್ರೈ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇವಾಗ ಇದೇ ಕಡಾಯಿಗೆ ನಾವು ಆಲ್ರೆಡಿ ಅದರಲ್ಲಿ ತುಪ್ಪ ಇರೋದ್ರಿಂದ ನಾವು ಇದಕ್ಕೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟನ್ನು ನಾವು ಆ್ಯಡ್ ಮಾಡಬೇಕಾಗತ್ತೆ ನೋಡಿ. ತುರಿದು ಇಟ್ ಇಟ್ಕೊಂಡಿರೋ ಕ್ಯಾರೆಟನ್ನು ಆ್ಯಡ್ ಮಾಡಿ ಚೆನ್ನಾಗಿ. ಈ ಕ್ಯಾರೆಟು ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಇದನ್ನು ಹಾಗೆ ಫ್ರೈ ಮಾಡಬೇಕಾಗತ್ತೆ. ಹಸಿ ವಾಸನೆ ಹೋಗೋವರೆಗೂ ಕ್ಯಾರೆಟನ್ನು ಫ್ರೈ ಮಾಡಿ ಚೆನ್ನಾಗಿ. ನಂತರ ಇದಕ್ಕೆ ಇವಾಗ ಎರಡು ನಿಮಿಷ ಫ್ರೈ ಆದ ನಂತರ ನಾವು ಇದಕ್ಕೆ ಹಾಲನ್ನು ಆ್ಯಡ್ ಮಾಡಬೇಕಾಗತ್ತೆ. ಅಂದರೆ ನಾವು ಒಂದು ಕಾಲು ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡಿದ್ದೀವಿ ಅಂದರೆ ನೀವು ಕ್ಯಾರೆಟು ಯಾವ ರೀತಿ ಅಳತೆ ಮೆಜರ್ಮೆಂಟ್ ತೊಗೋಬೇಕಿದ್ರಲ್ಲಿ ಅಂದರೆ, ನಾವು ಕ್ಯಾರೆಟಿಗೆ ಹಾಲನ್ನು ಆ್ಯಡ್ ಮಾಡಿದಾಗ ನಮಗೆ ಕ್ಯಾರೆಟ್ ಗಡೆ ಮೇಲ್ಗಡೆ ಸ್ವಲ್ಪ ಹಾಲು ಕಾಣಿಸ್ಬೇಕು, ಅಲ್ಲಿವರೆಗೂ ನಾವು ಹಾಲನ್ನು ಹಾಕಬೇಕಾಗತ್ತೆ. ನಾನು ಮೊದಲಿಗೆ ನೋಡಿ ಒಂದು ಕಪ್ನಷ್ಟು ಹಾಲು ಹಾಕ್ತಾಯಿದ್ದೀನಿ, ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಇದಕ್ಕೆ ನೋಡಿ ಈ ರೀತಿಯಾಗಿ ಒಂದು ಕಪ್ ಹಾಕಿದೆ ನಾನು. ಅದಕ್ಕೆ ಇನ್ನೂ ಕೂಡ ಸ್ವಲ್ಪ ಬೇಕು ಅಂತ ಅನ್ನಿಸ್ತಿದೆ ಅಂದರೆ ಮೇಲ್ಗಡೆ ನನಗೆ ಯಾವುದೇ ರೀತಿಯಾದಂಥ ಹಾಲು ಕಾಣಿಸ್ತಾ ಇಲ್ಲ. ಕ್ಯಾರೆ ಕ್ಯಾರೆಟ್ ಮೇಲ್ಗಡೆ ನಮಗೆ ಹಾಲು ಕಾಣಿಸ್ಬೇಕು, ಅಲ್ಲಿವರೆಗೂ ನಾವು ಹಾಲನ್ನು ಹಾಕಬೇಕು. ಇವಾಗ ನಂತರ ಮತ್ತೆ ಒಂದು ಮುಕ್ಕಾಲು ಕಪ್ನಷ್ಟು ಹಾಲನ್ನು ಹಾಕ್ತಿದ್ದೀನಿ ನಾನು. ಅಂದರೆ ಒಂದು ಕಪ್ಪು ಮತ್ತು ಮೇಲೆ ಮುಕ್ಕಾಲು ಕಪ್ನಷ್ಟು ಹಾಲನ್ನು ನೋಡಿ ಇವಾಗ ಈ ರೀತಿಯಾಗಿ ಕ್ಯಾರೆಟ ಮಾಡಿದರೆ ನಾವು ಇದು ಮೇಲ್ಗಡೆ ನಮಗೆ ಹಾಲು ಕಾಣಿಸ್ಬೇಕು, ಅಂದರೆ ನಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಮತ್ತು ಹಲ್ವಾನು ಕೂಡ ತುಂಬ ಸ್ಮೂತಾಗಿ ಮತ್ತು ಸಾಫ್ಟಾಗಿ ತಿನ್ಲಾಗೆ ತುಂಬ ಟೇಸ್ಟಿಯಾಗಿ ನಮಗೆ ಸಿಗುತ್ತೆ.
ನೋಡಿ, ಇವಾಗ ನಾನು ಇದನ್ನು ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಕೈ ಆಡಿಸ್ತೀನಿ. ಇದು ಹಾಲಲ್ಲೇ ಕೂಡ ಬೇಯ್ ಹಾಲಲ್ಲೇ ಬೇಯಬೇಕು ಅಂದರೆ ನಾವು ಒಂದು ಐದರಿಂದ ಒಂದು ಹತ್ತು ನಿಮಿಷ ನಾವು ಹೀಗೆ ಹಾಲಲ್ಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯಾದ ನೀರನ್ನು ಆ್ಯಡ್ ಮಾಡಬೇಡಿ. ನೀರನ್ನು ಆ್ಯಡ್ ಮಾಡಿದರೆ ಹಲ್ವಾ ನಿಜಕ್ಕೂ ಕೂಡ ಚೆನ್ನಾಗಿ ಬರಲ್ಲ ಮತ್ತು ಯಾರು ಕೂಡ ಇಷ್ಟಪಟ್ಟು ತಿನ್ನಬೇಕು ಅನ್ನೋ ರೀತಿ ಮಾತ್ರ ಇರಲ್ಲ. ನೀವು ನೀರನ್ನು ಅಕಸ್ಮಾತ್ ಆ್ಯಡ್ ಮಾಡಿದ್ರಿ ಅಂದರೆ ನೀವು ನಿಮಗೆ ಹಾಲನ್ನೇ ಗಟ್ಟಿ, ಅದು ಸ್ವಲ್ಪ ಗಟ್ಟಿ ಹಾಲನ್ನೇ ತೊಗೊಳ್ಳಿ ಇದಕ್ಕೆ. ನೋಡಿ, ಇವಾಗ ಚೆನ್ನಾಗಿ ಕ್ಯಾರೆಟು ಹಾಲು ಜೊತೆಗೆ ಕುದಿ ಹತ್ಕೊಂಡ ಕುದಿ ಹತ್ತಿದೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಹತ್ತಬೇಕು ಇದು ಹಾಲು. ಹಾಲು ಮತ್ತು ಕ್ಯಾರೆಟು ಚೆನ್ನಾಗಿ ಬೆಂದು ಒಂದಕ್ಕೊಂದು ಮಿಶ್ರಣ ಆಗಿ ಹಾಲು ಎಲ್ಲ ಹೋದ ನಂತರ ನಾವು ಇದಕ್ಕೆ ಶುಗರನ್ನು ಆ್ಯಡ್ ಮಾಡಬೇಕು, ಸಕ್ಕರೆ ಆ್ಯಡ್ ಮಾಡಬೇಕಾಗತ್ತೆ. ಸಕ್ಕರೆ ಕೂಡ ಅಷ್ಟೇ, ನೀವು ಸ್ವೀಟು ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಕೂಡ ಹಾಕ್ಕೋಬೋದು. ನಾನು ಮೊದಲಿಗೆ ಇಲ್ಲಿ ಒಂದು ಕಾಲು ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದು ಸಕ್ಕರೆ ಎಲ್ಲ ಪೂರ್ತಿ ಆ ಪಾನಕ ಇದು ಆಣ ಎಲ್ಲ ಇರುತ್ತದೆ, ಅದೆಲ್ಲ ಸ್ವೀಟು ಎಲ್ಲನೂ ಕ್ಯಾರೆಟ್ ಜೊತೆಗೆ ಬೆರೀಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಲೇಬೇಕು, ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಎಲ್ಲ ಕ್ಯಾರೆಟು ಡ್ರೈ ಆಗೋವರೆಗೂ ನಾವು ಅಂದರೆ ಒಂದು ಹತ್ತರಿಂದ ಹತ್ತು ನಿಮಿಷ ಬೇಕು ಮಿನಿಮಮ್, ಏನೇ ಇಲ್ಲ ಅಂದರೂ ಇದಕ್ಕೆ ಹತ್ತು ನಿಮಿಷ. ಈ ರೀತಿಯಾಗಿ ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ತಾ ಇರಿ, ಏಕೆಂದರೆ ಕ್ಯಾರೆಟು ಸೈಡಿಗೆಲ್ಲ ಹತ್ತಿರುತ್ತಲ್ವ, ಅಲ್ಲೆಲ್ಲ ಸೀದೋಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀವು ಮಧ್ಯೆ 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 ಸ್ವಲ್ಪ ಕೈ ಆಡಿಸ್ತಾನೆ ಇರಿ. ಈ ರೀತಿಯಾಗಿ ಕೈ ಆಡಿಸ್ತಾ ಕ್ಯಾರೆಟನ್ನು. ಯಾರಾದರೂ ಗೆಸ್ಟು ಏನು ಹೇಳ್ದೆ ಕೇಳದೆ ಮನೆಗೆಲ್ಲ ಒಂದೊಂದು ಟೈಮಲ್ಲಿ ನಾವು ಎಕ್ಸೆಪ್ಟೇ ಮಾಡಿರಲ್ಲ, ಆ ಟೈಮಲ್ಲೆಲ್ಲ ಗೆಸ್ಟ್ ಬರ್ತಾರೆ, ಸಡನ್ನಾಗಿ ಏನೂ ಮಾಡೋಕ್ಕಾಗಲ್ಲ ನಮ್ಗೆ ಅನ್ನೋ ಟೈಮಲ್ಲಿ ಇದು ತುಂಬ ಈಸಿ ರೆಸಿಪಿ ಮತ್ತು ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು. ನೋಡಿ, ಇವಾಗೆಲ್ಲ ಪೂರ್ತಿ ಡ್ರೈ ಆದ ನಂತರ ನಾವು ಇದಕ್ಕೆ ಒಣ ದ್ರಾಕ್ಷಿನೇ, ನೀವು ಡ್ರೈ ಫ್ರೂಟ್ಸ್, ನಾನು ದ್ರಾಕ್ಷಿ ಒಂದೇ ಇತ್ತು ಅನ್ನೋ ಕಾರಣಕ್ಕೆ ದ್ರಾಕ್ಷಿ ಒಂದೇ ಹಾಕಿದ್ದೀನಿ. ನೀವು ಬೇಕು ಅಂದರೆ ಬಾದಾಮಿ ಮತ್ತು ಗೋಡಂಬಿ ಎಲ್ಲ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇವಾಗ ನೋಡಿ, ನಮ್ಮ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಕ್ವಿಕ್ಕಾಗಿ ಕೇವಲ ಹದಿನೈದು ನಿಮಿಷದಲ್ಲಿ ರೆಡಿ ಆಗುವಂಥ ಒಂದು ಸ್ವೀಟ್ ರೆಸಿಪಿ ಕೂಡ ಅಂತಂದು ಹೇಳ್ಬೋದು ನಾವು. ತುಂಬ ಈಸಿಯಾಗಿ ಮತ್ತು ಟೇಸ್ಟ್ ಮತ್ತು ಅದ್ಭುತವಾಗೇ ಇರುತ್ತೆ. ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಳ್ಳಿ, ಈಸಿಯಾಗಿ ಕೂಡ ಇರುತ್ತೆ ನಿಮಗೆ. ಇವಾಗ ನಾನು ಸ್ವಲ್ಪ ಕೆಳಗಡೆ ಡ್ರಾ ಡ್ರೈ ಫ್ರೂಟ್ಸ್ ದ್ರಾಕ್ಷಿನ ಹಾಕಿ ನಂತರ ಸರ್ವ್ ಮಾಡಿದರೆ ಮುಗೀತು. ಈಸಿಯಾದಂಥ ಒಂದು ಕ್ಯಾರೆಟ್ ಹಲ್ವಾ ರೆಸಿಪಿ ರೆಡಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಕ್ಯಾರೆಟ್ ಹಲ್ವಾ ಮಾಡೋದು ಯಾವ ರೀತಿ ಅಂತ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅಂದರೆ ನಾ ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. Thank you, bye bye, ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ.